ನಾ ತಗೋನೆ.
ಏನ್ ಹಾಕ್ತೈತಿ?
ಚಾಪ.
ಹಾ.
ಈ ಕಡೆ ಗಪ್ಪ ಹಿಂಗಾಗಿ ಬಿಡ್ತದ.
ಹೌದವ.
ಅದಕ್ಕ ನಮ್ಮ ಮಯಾವ್ ಮದ್ರಿ ಬಾಗಪ್ಪ ಕಾಕ ಮಾಡೋದಾಗದ್ ಹೆಂಗಲ್ಲ ಐತಿ ಗೊತ್ತೇನ?
ಹಾ. ಹೆಂಗಾಗ್ತೈತಿ ನಿಮ್ಮ ಕಾಕಂದು?
ಒಟ್ಟ ನಾನ ಶಾಣೆ ನಾನ ಶಾಣೆ ಅಲ್ಲಕತ್ತೇರಿಪ್ಪ ಅವ್ರ.
ಹೌದು ಹೌದ್ರಲ್ಲೇ.
ಹಂಗೆ ಹೆಂಗ ಅಲ್ಲಕ ಬರ್ತೈತಿ ನಾನ ಶಾಣೆ ಅಂದ್ರೆ?
ನಾನಾ ಅನ್ಕೋತ ಹೋಗ್ತಿದ್ದ ರಾವಣ.
10 ತಲಿ ರಾವಣ ನರಕ ಪ್ರಾಪ್ತಿ ಆಗ್ಯದ.
ಹೌದಲ್ಲ.
ಬಾಗಪ್ಪಜ್ಜ, ಇದು ಮಾಯಾದ ಜಾಲ ಯಾರಿಗಿ ಬಿಟ್ಟಿಲ್ಲ.
ಹಾ. ಬಿಟ್ಟಿಲ್ಲವ ಇದು.
ಬರೇ ಒಂದು ಸಣ್ಣ ನೋಡಿ, ನೀ ಭಾಳ ವಿಚಾರ ಮಾಡು.
ಹಾ, ಮಾಡೋಣ್ರಲ್ಲ.
ಒಂದು ಸಣ್ಣದ ಗಿಡ ಇರ್ತೈತಿ.
ಹಾ, ಇರ್ತೈತಿ.
ಒಂದು ಗಿಡದ ಕಂಟಿ ಮ್ಯಾಗ ಒಂದು ಕೆಂಪನ ಸೀರೆ ಒಗದ್ರ ಅದ ಗಾಳಿಗೆ ಬಿಟ್ಟೊಳಗೆ ಎಡ್ತಿರ್ತೈತಿ.
ಹಾ. ಏನಾಗ್ತೈತಿ?
ಕರೆ ನಮ್ಮ ಬಾಗಪ್ಪಜ್ಜ 3 ತಿಂಗಳು ನಿದ್ದಿನ ಬಿಡ್ತಾನ ಅದ್ರ ಸ್ವಲ್ಪ.
ಹೌದು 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 ಹೌದು.
ಅದ ಗಾಳಿ ಬಿಟ್ಟೊಳಗೆ ಎಡ್ತಿರ್ತೈತಿ.
ಅಳಿಗಾಡ್ತೈತಿ.
ಈಕೆ ನಾನ್ ನೋಡಿ ಅಳಿಗೆ ಹೇಳ್ತಿರ್ತಾನ ನೀವು ಒಳಗ.
ಹಾ, ಬಾಗಪ್ಪ ಕಾಕ. ಹೌದ್.
ಬಾಗಪ್ಪಜ್ಜ ನಾನ್ ಅವ್ರನ್ನ ಬೆನ್ನ ಬಿಟ್ಟಿಲ್ಲ ಇದ.
ಬಿಟ್ಟಿಲ್ಲ ಬಿಟ್ಟಿಲ್ಲ.
ಅದಕ್ಕ ಇನ್ನೊಂದು ಮಾತು ಹೇಳ್ಯಾರಿ.
ಹಾ. ಏನಂತ ಹೇಳ್ಯಾರಿ?
ಒಟ್ಟ ಇದು ಮಾಯಾನ ಮರ್ದನ ಮಾಡಿದವ್ರು ಬಾಳ ಮಂದಿ ಇದಾರತ್ತ.
ಹಾ, ಇವ್ರು ಹೇಳ್ಯಾರ್ಲೆ.
ಮಾಯಿ ಮರ್ದನ ಮಾಡಿದವ್ರು ಬಾಳ ಮಂದಿ ಇದಾರತ್ತ ಹೇಳತ್ತೀರಿ.
ಹಾ, ಹೇಳ್ತಾನು.
ಬಾಗಪ್ಪಜ್ಜ ಹೊರಗೆ ಹುಚ್ಚಿಡಿಸೋದು ಬ್ಯಾರೆ.
ಹಾ.
ನಿಧಿಗಣ್ಣಾಗ ಸಹಿತ ಹುಚ್ಚಿಡಿಸ್ತತಿ ಇದು ಹೆಣ್ಣ.
ಇಲ್ಲಿ ಹಂಗ ಹುಚ್ಚಿಡ್ಸೈತಿ ನೀತ್ ಕಣ್ಣಾಗ?
ಇದ ಹೊರಗೆ ಹುಚ್ಚಿಡಿಸೋದು ಹೆಂಗ?
ಹೆಂಗ್ರಿ?
ಬರೇ ಕಣ್ಣಿನಿಂದ ಕಣ್ಣಿದ್ರೊಳಗೆ ಇಟ್ಟು ನೋಡಿದ್ರ ಕಾಮ ಉತ್ಪತ್ತಿ ಆಗ್ತತಿ.
ಹೌದ್.
ಇದು ಬಹಿರಂಗದೊಳಗೆ ಹುಚ್ಚಿಡಿಸೋದು ಬ್ಯಾರೆ.
ಹಾ, ಹಿಂಗ ಇನ್ನೇ ಹಂಗ?
ಇನ್ನು ನಿಧಿಗಣ್ಣಾಗ ಹುಚ್ಚಿಡಿಸೋದು ಹೆಂಗ?
ಇಲ್ಲಿ ಹೆಂಗವ?
ನಿಧಿಗಣ್ಣಾಗ ನೋಡ, ಮನುಷ್ಯಾಗ ಒಂದು ಕನಸು ಬಿದ್ದಿರ್ತತಿ ನಿಧಿಗಣ್ಣಾಗ.
ಬಿದ್ದಿರ್ತೈತ್ಲ.
ಏನಂತ ಹೇಳಿ?
ಏನಂತ ತಂಗಿ?
ಕನಸಿನ್ಯಾಗ ನೆರಮನೆ ಅವ್ ಬಂದ ನಮ್ಮನ್ನ ಹೊಡೆದಂಗಾಗಿರ್ತೈತಿ.
ಹಾ. ಆಗಿರ್ತೈತಿ.
ಕೈ ಕಾಲು ಮುರಿದಂಗಾಗಿರ್ತೈತಿ.
ಹೌದಲ್ಲ.
ಯಾವನ ಸಂಗಟ ಜಗಳಾಡಿದಂಗಾಗಿರ್ತೈತಿ.
ಹೌದ.
ಜಗಳಾಡಿ ಅವ್ ನಮ್ಮ ಕಾಲು ಮುರಿದಂಗಾಗಿರ್ತೈತಿ.
ಖರೆ ಖರೆ ಇಲ್ಲ.
ಕಾಲು ಮುರಿದಂಗಾಗಿ ರಕ್ತ ಹೊಂಟಿರ್ತೈತಿ.
ಹಾ. ಹೌದವ.
ಏನ ಇದು ನಿಧಿಗಣ್ಣಾಗ.
ನಿಧಿಗಣ.
ನಿಧಿಗಣ್ಣ ಕನಸಿನ್ಯಾಗ ಆಗಿರ್ತೈತಿ ಇದು.
ಹೌದಲ್ಲ.
ಕನಸಿನ್ಯಾಗ ಸುದ್ದಿಯಾಗ ಬಂದು ಎದ್ದು ನೋಡಿದೀವಂದ್ರ ಕಾಲು ಮುರಿದಿರಂಗಿಲ್ಲ, ಕೈನೂ ಮುರಿದಿರಂಗಿಲ್ಲ, ರಕ್ತನೂ ಹೋಗಿರಂಗಿಲ್ಲ.
ಏನಾಗ್ತೈತಿ? ಹೌದ್. ಖರೆ ಐತಲ್ಲ.
ಎಲ್ಲೆಲ್ಲಿ ಯಾವ್ಯಾವ ಹೆಂಗ್ ಹೆಂಗದಾವ ಹಂಗಂಗ ಇರ್ತಾವ ಅವು.
ಹೌದವ.
ಯಾವ್ದು ಮುರಿದಿರಂಗಿಲ್ಲ.
ಇಲ್ಲ.
ಕನಸಿನ್ಯಾಗರೆ ಕಾಲು ಮುರಿದಂಗಾಗಿ ರಕ್ತ ಹೋದಂಗಾಗಿರ್ತೈತಿ.
ಹೌದಲ್ಲ.
ಸುದ್ದಿಯಾಗ ಬಂದು ನೋಡ್ರ ರಕ್ತ ಹೋಗಿರಂಗಿಲ್ಲ.
ಇಲ್ಲ.
ಕಾಲು ಮುರಿದಿರಂಗಿಲ್ಲ.
ಖರೆ ಐತಿವ.
ಅದ ಕನಸಿನ್ಯಾಗ ಇನ್ನೊಂದು ಕನಸು ಬೀಳ್ತದ್ರಿ.
ಏ, ಅದೇ ಅಂತ ಕನಸ್ರಿ?
ಅದೊಂದ್ ಜರ ಬಿರಿ ಐತಿ, ಹೆಣ್ಮಕ್ಳು ಹೋಗ್ಲಿಕ್ಕಪ್ಪ ಹೇಳ.
ಹೌದು ಹೌದು.
ಅದೇ ರೀತಿಯಾಗಿ ಅಣ್ಣನ ಸ್ವರೂಪಿ ಆದಂತವ್ರು ಗುಪ್ತ ಕಾಣಿಕೆಯಾಗಿ 21 ರೂಪಾಯಿ ಕೊಟ್ಟ. ಇನ್ನೊಂದು ಕನಸು ಏನಂತ ಬೀಳ್ತತಿಪ್ಪ?
ಏನಂತ ಬೀಳ್ತೈತಿ ತಂಗಿ?
ನೋಡ್ರಿ, ಕನಸಿನೊಳಗೆ ಯಾವ್ರೇ ಬಂದು ಹೊಡೆದಂಗ ಕಾಲು ಮುರಿದಂಗಾಗಿರ್ತೈತಿ.
ಹೌದಲ್ಲ.
ಎದ್ದು ನೋಡುಗುಡ್ದ ಕಾಲು ಸುದ್ದಿರ್ತೈತಿ.
ಎಲ್ಲ ಸುದ್ದ.
ರಗತನು ಹೋಗಿರಂಗಿಲ್ಲ.
ಹೌದು ಹೌದು.
ಅದ ಕನಸು ಬೀಳ್ತೈತಿ ಮತ್ತೊಂದು ಬಾಗಪ್ಪಜ್ಜಾಗ.
ಹಾ, ಅದೇ ಅಂತ ಕನಸು ಬೀಳ್ತೈತಿ ಹೇಳ್ರಿ.
ಬಾಗಪ್ಪಜ್ಜನ ಕನಸಿನ್ಯಾಗ ನನ್ನಂತದೊಂದು ಆಯಿ ಹೋದಂಗಾಗಿರ್ತೈತಿ.
ಹೌದಲ್ಲ.
ಆಯಿ ಸಂಗಟ ಏನೇನೋ ಮಾಡಿದಂಗಾಗಿರ್ತೈತಿ.
ಆಗಿರ್ತೈತಿ.
ಒಳಗ್ ಹುಲುಗುಚಿ ಹುಲುಗುಚಿನೂ ಆಗಿರ್ತೈತಿ.
ಆಗಿರ್ತೈತ್ಲ.
ಎಲ್ಲ ಆಗಿರ್ತೈತಿ.
ಹಾ.
ಎಲ್ಲ ಆದ ಬಳಕ ಕನಸಿನ್ಯಾಗ ಔಷಧಿ ಕಡಿಯಾಕಾದಂಗ ಆಗಿರ್ತೈತಿ.
ಏನಾಗ್ತೈತ್ರಿ? ಏನೋ ಭಾಗಪಾಚ ಅಂದ ಔಷಧ ಕಡೆಯಕ ಆಗೈತಿ ಬಾಟ್ಲಿ ಅಂದ.
ಎದ್ದು ಸಾವ್ಕಾಸ್ವಾ.
ಬಾಟ್ಲಿ ಅಂದಲ್ಲ ಅವ.
ಎದ್ದು ನೋಡು ಕುಡ್ದ ಕೌಂದಿ ತಗೊಂಡು ಹಳಕ ಹೋಗೋದು ಒಳ್ಳೆ ತೊಳಿಲಾಕ ಕರೆ ಕರೆ ಕಡ್ಯಾಕ ಆಗಿರ್ತೈತಿ.
ಹಾ. ಕರೆ ಕರೆ ಕಡೆಕ್ ಆಗೈತ್ಲ.
ಬರೇ ಇದು ಕನಸಿನ್ಯಾಗ.
ಹಾ.
ಮತ್ತೇನು ಇದರ ಬದ್ರ ಬಂದು ನಿತ್ರನ ಬಾಗಪ್ಪಜ.
ಏನಾಗ್ತಿತ್ತ?
ಹ್ಯಾಣ್ತಿ ಅಂದ್ರೆ ಹೆಂಗ?
ಹೆಂಗಿವ?
ಹ್ಯಾಣ್ತಿ ಅಂದ್ರೆ ಅದ್ರ ದಗದ ಬೇರೆ.
ಹೌದು ಹೌದಲ್ಲ.
ಅವ ಆ ಸುದ್ದಿ ಹೇಳೋಣ ಸಿಟಿಗೆ ತೊಟ್ಟ ಹರಿಲೈತೇನೆ ಇಲ್ಲಿ ಬಂದು.
ಈಗ ಹೆಂಗ್ ಚಾಲು ಆತನ? ಹಾ.
ಇದು ಅಲ್ಲದ ಗಂಡ ಹಾಡೋರ್ ಮತ್ತೊಂದು ಮಾತು ಕೇಳ.
ಕೇಳತಾರೋ ಹೌದೇವ.
ತಮ್ಮ ಅದಕ್ಕ ಈಗ ಕೇಳಿ ಸಿಂಧಿ ತೆಗ್ಯಾವ್ರ ಜಗದಾಗ. ತಾವೇ ತಗದ ಸಿಂಧಿ ತಾವೇ ಕುಡಿಯುವುದಿಲ್ಲೋ ಭವದಾಗ.
ಇದ್ರಾಗ
ಈಳಿಗೆಯಾಗಿ ಹುಟ್ಟಿ ಹೋಗಿದ್ದಪ್ಪ ಕೇಳ್ರಿ ಅಡಿವ್ಯಾಗ.
ಆವಾಗ
ಏ ಈಳಿಗೆಯಾಗಿ ಹೋಗಿ ಸಿಂಧಿ ಗಿಡ ಗೀರಿ ಬಿಟ್ಟಿದ ಬಾಳ.
ನಾಳಿಗ ಏನಾಯ್ತವ?
ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ.
ಖಾಸಪ್ಪಗ
ಏಳ ಗಜ ಕಲ್ಲಾಗಿ ಬೀಳ ಅಂದ್ರ ಪಾತಾಳ ಗಂಗ್ಯಾಗ.
ಆಡಿ ಗಂಗ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಸದ್ದ ಈಗ ನೋಡಲಾಕ ಶ್ರೀಶೈಲದೊಳಗ ಕಾಣತ.
ಸಿಗದೈತಿ. ಹೌದವ್ವ.
ಏಳ ಗಜ ಕಲ್ಲಾಗಿ ಬಿದ್ದ ನೆಪ ಪಾತಾಳ ಗಂಗ್ಯಾಗ.
ಗಂಗವಗ
ಅದಕ್ಕ ಸಿಂಧಿ ತೆಗ್ಯಾವ ಸ್ವತಃ ಸಿಂಧಿ ಕುಡಿದಿಲ್ರಿ ಈಗ.
ಈಗ
ಅಲ್ಲಿ ಹಿಡ್ಕೊಂಡ ಇಲ್ಲಿ ತನಕ ಪಾಲ್ಸತಾರೋ ಜಗದಾಗ.
ಇದಾಗ
ಏ ಇದು ಅಲ್ಲದ ನಮ್ಮ ಸಿದ್ಧನಾಥದವ್ರ ಕೇಳಿ.
ಈಗ ಏನ್ ಮಾಡ ಸಿದ್ಧನಾಥದವ್ರ
ಯಾವ ಜತ್ತ ತಾಲೂಕ ಜಿಲ್ಲಾ ಸಾಂಗ್ಲಿ ಸಿದ್ಧನಾಥದೊಳಗ ಅಲ್ಲಿ ಮಲ್ಲಿನಾಥನ ದರ್ಶನ ಕೇಳಿ ಆಗ್ತದ ಹೆಂಗ ಹೆಂಗ.
ಅವಾಗ ಆಗ ಹಾಗೆ ಆಗ ಹಾಗೆ ಆಗ ಹಾಗೆ
ದೇವರ ಜಾತ್ರೆಗೆ ನಾವು 3 ವರ್ಷ ಎಡ ಬಿಡದೆ ಆಗ
ಆಗ ಕಾರ್ಯಕ್ರಮ ಹೋಗ್ಯಾವಲ್ಲ.
ಏ ಕಾರ್ಯಕ್ರಮ ಮಾಡಿದೀವಪ್ಪ ಸಿದ್ಧನಾಥದೊಳಗ
ಆಗ
ಅಂತ ಏ ಆರ ಕಾಕ ಅವ್ರ ಕೇಳಿ ಎನ್ ಮ್ಯಾಗ 101 ರೂಪಾಯಿ ರೊಕ್ಕಿನ ನೋಟ ಹಾಕ್ಯಾರ ಕೊಳ್ಳಾಗ.
ಗ ನಮಗ
ಏ ಅಂತ ನಮ್ಮ ಸಿದ್ಧನಾಥದ ಮಲ್ಲಿಕಾರ್ಜುನ ಅವ್ರಿಗೆ
ಈಗ
ಅಷ್ಟ ಐಶ್ವರ್ಯ ಕೊಟ್ಟ ಕಾಪಾಡ್ಲಪ್ಪ ಅವರ ಮನೆಯ ಅವ್ರಿಗೆ ತುಂಬಾ ಆಭಾರಿ ಆಗುವೇನೋ ನಿತ್ತ ಮಂದ್ಯ.
ಅವರ ಮನೆ ಒಳಗ ನೆತ್ತು ಮಂದ್ಯಾಗ ಹಾಗೆ ಆಗ ಹಾಗೆ.
ಇದು ಅಲ್ಲದ ಮತ್ತೊಂದು ಮಾತು ಹೇಳ್ಯಾರಿ ಬಾಗಪ್ಪ.
ಮತ್ತೇನ್ ಹೇಳ್ಯಾರವ?
ಮಚ್ಚೇಂದ್ರನಾಥ ಹೋಗಿದತ್ರ ಎಲ್ಲಿ? ಸ್ತ್ರೀರಾಜ್ಯಕ್ಕ.
ಹೌದು ಹೌದು, ಹೋಗಿದ್ರಲ್ಲ.
ಸ್ತ್ರೀರಾಜ್ಯಕ್ಕೆ ಹೋದ ಬಳಕ ಅಲ್ಲಿ ಹೋಗಿ ತನ್ನ ಗುರು ಆಗಿದ್ದ ಯಾರ? ಗೋರಖನಾಥ.
ಹೌದವ.
ಅವನು ಎಬಸ್ಕೊಂಡ ಬಂದಾನು. ಯಾರ? ಮಚ್ಚಂದ್ರನಾಥ.
ಹೌದಿಲ್ಲ.
ಎಬಸ್ಕೊಂಡ ಬಂದಾನಂತ ಹೇಳ್ರಿ.
ಹೇಳ್ಯಾರಿ.
ಬಾಗಪ್ಪಜ್ಜ ಎಬಸ್ಕೊಂಡ ಬಂದಾರ ಇಲ್ಲ ಅಂದಿಲ್ಲ.
ಹೌದಲ್ಲ.
ಆದ್ರ ಮಚ್ಚಂದ್ರನಾಥ ಹೋಗಿ ತನ್ನ ಗೋರಖನಾಥನ ಚಲೋ ಮಚ್ಚಂದ್ರ ಗೋರಖಾಯ ಅಂತ ಹೇಳಿ ಅನ್ಬೇಕಾದ್ರ ಅಲ್ಲಿ ಒಂದು ದಗದಾಗ್ಯದ ರೀ.
ಏನಾಗಿದ್ದವ?
ಇವ ಹೋಗ್ಬೇಕಾದ್ರ ಹಂಗ ಹೋಗಿಲ್ಲ.
ಹೆಂಗ್ ಹೋಗ್ಯಾನು?
ತೊಗಲಿನ ಮದ್ದಲಿ ತಗೊಂಡು ಹೋಗಿದ್ದ.
ಹೌದಲ್ಲ, ಕೈಯಾಗ ಹಿಡ್ಕೊಂಡ.
ತೊಗಲಿನ ಮದ್ದಲಿ ಒಳಗ ನುಡಿಸ್ತಿದ್ದ. ಚಲೋ ಮಚ್ಚಂದ್ರ ಗೋರಕಾಯ.
ಆಯ.
ಚಲೋ ಮಚ್ಚಂದ್ರ ಗೋರಕಾಯ.
ಆಯ ಚಲೋ.
ಎದ್ರಾಗ ಹೇಳ್ತಿದ್ದಿ.
ಎದ್ರಾಗ.
ತೊಗಲಿನ ಮದ್ದಲಿ ಒಳಗ ಬಾರಿಸಿ ಹೇಳ್ತಿದ್ದಿ.
ಹೌದು ಹೌದಲ್ಲ.
ಅದ ತೊಗಲಿನ ಮದ್ದಲಿ ಹೆಣ್ಣೈತಿ ಓ ಬಾಗಪ್ಪಜ್ಜ.
ಖರೆ ಐತಲ್ಲ.
ನೀ ಏನ ನುಡಿಸ್ಬೇಕಾದ್ರೂ ಮಾತು ಇಲ್ಲೇ ಬರ್ಬೇಕ.
ಏ, ನಮ್ಮ ಅವನ ಬಲ್ಲಿ ಬರ್ಬೇಕು ಇವು.
ಹಾ, ನಾದಂದ್ರ ಗಂಡ ಐತಿ.
ಏ, ಎಲ್ಲಿನಾದ?
ನಾದಂದ್ರ ನಾವೊಂದ್ ಹೇಳ್ದಿಲ್ಲ, ಸೂರ ತಾಳ ಡಪ್ಪ ಇವೆಲ್ಲ ಹೆಣ್ಣದ ಒಂದಾಗ. ಬರೇ ಒಣ ಡಪ್ಪಿ ಬಾರಿಸಿ ಏನ್ ಮಾಡ್ತೀಯ ತಂಗಿ?
ಹಾ ಹಾ
ಆ ಒಣ ಡಪ್ಪದೊಳಗ ನಾದ ಐತ್ಲಿ, ಆ ನಾದ ಗಂಡ ಐತಿ ಅಂತ ಅವ್ರು ಹೇಳತ್ಯಾರ.
ಹೌದು ಹೌದ್ರಲ್ಲ.
ಸುಮ್ಮ ಒಂದು ಮಾತು ಕೇಳ್ತೇನ್ರಿ.
ಏ, ಕೇಳ್ರಲ್ಲ.
ಎಲ್ಲಾರಿಗಿ ಔಷಧಿ ಕೊಟ್ಟಾಗ ಮಕ್ಳು ತಯಾರಾಗ್ತಾವ.
ಹೌದು.
ಮತ್ತ ಈ ನಾದ್ ಹುಟ್ಟಬೇಕಾದ್ರೆ ನಾದಕ್ಕೆ ಔಷಧಿ ಕೊಟ್ಟವ್ರು ಯಾರ?
ಬೇಕಲ್ಲ, ಕರೆ ಐತಿ.
ನಾದಿಗೆ ಬೀಜ ಕೊಟ್ಟವ್ರು ಯಾರ?
ಹೌದು.
ಭೂಮಿಗೆ ಹೆಪ್ಪು ಕೊಟ್ಟವ್ರು ಯಾರು? ನೀರಿಗೆ ಬೀಜ ಕೊಟ್ಟವ್ರು ಯಾರು?
ಹೌದು.
ನೀರ್ ತಯಾರಾಗ್ಬೇಕಾದ್ರೆ ಹೆಂಗಾತ? ಆಕಾಶ ಹೆಂಗಾತ?
ಹೆಂಗಾತ?
ಭೂಮಿ ಹೆಂಗಾತ?
ಹೆಂಗಾತ?
ಗಿಡ ಹೆಂಗ ಉತ್ಪನ್ನ ಆತ?
ಹೌದ.
ಹಂಗ ಬಾಗಪ್ಪಜ್ಜ ಹಂಗ ಅಲ್ಲಕ್ ಹೋಗ್ಬೇಡ್ರಿ. ಎಲ್ಲ ನನ್ನಿಂದ ತಯಾರಾಗ್ತೈತಿ, ನನ್ನಿಂದ ತಯಾರಾಗ್ತೈತಿ. ಅದಕ್ಕ ಬಾಗಪ್ಪಜ್ಜಾಗ ಒಂದು ಭ್ರಮೆ ಬಿಡದದ್ರಿ.
ಹೆಂಗ್ರಿ?
ಅವ ಹುಟ್ಟಿದ ತಕ್ಷಣ ಗಂಡ ಆಗ್ಯಾನತ್ರಿ.
ಹುಟ್ಟಿದ ಗಂಡಾಗ್ಯಾನು?
ಹಾ, ಹೆಂಗ?
ಹೆಂಗ್ರಿ?
ಈಗ ಮನ್ಯಾಗ ಗಂಡ ಕೂಸು ಹುಟ್ಟತತ್ಲೆ.
ಹುಡ್ತೈತ್ರಲ್ಲ.
ಆಯ್ತು, ಇದು ಒಂದ ಉಳ್ದೈತಿ ವಿಷಯ ಏನ.
ಹೌದ್.
ಮನ್ಯಾಗ ಗಂಡ ಕೂಸು ಹುಟ್ಟತೈತಿ ಅತ್ತ. ಗಂಡ ಕೂಸು ಹುಟ್ಟಿದ ಬಳಕ ಅಲ್ಲೇ ನಾ ಗಂಡಾಗಿ ನಿಮ್ಮ ಅವ್ಗ ಅಂತ ಹೇಳತ್ಯಾರ.
ಏನಾತ್ರಿ? ಹಾ, ಹೇಳ್ತಾರ್ರಿ.
ಬಾಗಪ್ಪಜ್ಜ, ನೀ ಹುಟ್ಟಿದ ತಕ್ಷಣ ಹೆಂಗ?
ಹೆಂಗ್ರಿ?
ಗಂಡ ಕೂಸು ಹುಟ್ಟಿರ್ತೈತಿ.
ಹೌದ್.
ಆ ಕಡೆದ ಆಯಿ ಬರ್ತಿರ್ತಾಳ.
ಬರ್ತಾ.
ಏನ್ ಹುಟ್ಟೈತಿ ತಂಗಿ? ಏ ಯವ್ವ, ನಿನ್ನ ಸಣ್ಣ ಗಂಡ ಹುಟ್ಟ್ಯಾನ ಬಾರ ಅಂತ ಹೇಳ್ತಾಳ ಆಕಿ ಹೆಣ್ಮಗಳು.
ಹೌದ್ ಹೌದಲ್ಲ.
ಅವಾಗ ನಾ ಯಾರಿಗೆ ತಾಳಿ ಕಟ್ಟಿಲ್ಲ, ಅವಾಗ ಗಂಡಾಗಿನತ್ ಬಾಗಪ್ಪಜ್ಜ ಹೇಳತ್ತೇನ.
ಹೇಳ್ತಾನು.
ನಾನು ಆಟ ಬಾಗಪ್ಪಜ್ಜ.
ಹಾ, ಹೆಂಗ್ ಹೇಳ್ರಿ ಅವ್ರಿಗೆ?
ನೀ ನನಗ ತಾಳಿನ ಕಟ್ಟಿದ್ದಿಲ್ಲ.
ಇಲ್ಲ.
ಅವಾಗ ನಿನಗೆ ಹೆಂಡ್ತಿಗಿನ್ನೆ.
ಆಗಿನ ಆಗಿಲ್ಲ.
ಹೆಂಗ?
ಹುಟ್ಟಿದ ಬಳಕ.
ಈಗ ಮನ್ಯಾಗ ತಾಯಿ ಜನ್ಮ ಕೊಟ್ಟಿರ್ತಾಳ ನನಗ.
ಹೌದು ಹೌದು.
ನಮ್ಮವ್ವ ನನಗ ಜನ್ಮ ಕೊಟ್ಟಿರ್ತಾಳ.
ಹೌದಲ್ಲ.
ಆ ಕಡೆದ ಅಜ್ಜ ಬರ್ತಿರ್ತಾನ ನೀವು ಬಾಗಪ್ಪಜ್ಜ.
ಬರ್ತಾನಲ್ಲ. ಗಣಗಚ್ಚಿ ಹಾಕೊಂಡ.
ಹಾ, ಅವಾಗ ಅಜ್ಜ ಏನ್ ಕೇಳ್ತಾನ ನಮ್ಮ ಅವ್ವಾಗ?
ಏನಂತ ಕೇಳ್ತಾನು?
ಏ ತಂಗಿ, ಏನ್ ಹುಟ್ಟೈತೆ?
ಹೌದಾ?
ಬಾರೋ ಯಪ್ಪ, ಸಣ್ಣ ಹೆಂಡ್ತಿ ಹುಟ್ಟೈತಿ ಬಾ ಮನ್ಯಾಗ.
ಹೌದು ಹೌದಲ್ಲ.
ಅವಾಗ ನಿನಗ ತಾಳಿ ಕಟ್ಟಿದೇನ?
ಇಲ್ಲ.
ನೀನು ಅಲ್ಲಿ ಸಣ್ಣ ಗಂಡಾಗಿನ ತಂದಿರೆ, ನಿನಗೂ ತಳದಾಗ ನಾ ಸಣ್ಣ ಹೆಂಡತಿ ಆಗೇ ಬಿಟ್ಟನೆ.
ಕರೆ ಐತಿ.
ಇದು ಅಂದ ಅನಸುಗೊಳದ.
ಹೌದು ಹೌದು.
ಅದಕ್ಕ ಇರ್ಲಿ.
ಸಾಕಿನ್.
ಈಗ ಏನ್ ಮಾಡ್ಬೇಕಾಗೈತಿ?
ಏನ್ರಿ ಒಂದ
ಕ್ಯಾಲಿ ಅಂದ ಸಣ್ಣದೊಂದು ಗುರುನುಡಿ ಹಾಕಿ ಕೊಟ್ಟು ಬಿಡ್ರಿ, ಹೋಗ್ಲಿ.
ಹಾ, ಕೊಡ್ರಿ. ನಡೀಲಿ.
ಇಲ್ಲಿಗ್ಯಾಕ ಬಂದ್ಯೋ ಮೂಳ, ನಿನ್ನ ಕರ್ಕೊಂಡ ಬತ್ತು ಕಾಳ.
ಬಂದು ಗಾಳಗೆ ಆಗ ಗಾಗೆ ಆಗ
ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ್ ಅವರ ಮ್ಯಾಳ.
ಬಳ ನಿವಳ ಚೌರ ಮ್ಯಾಳ ಗೆ ಆಗ ಗಾಗೆ ಆಗ ಗೆ ಆ.
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ್ತ
ಜಾರೋ. ಹೌದವ.
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ
ಜ್ಯೋತಿ ನಿರಾಕಾರ ನಿರ್ಗುಣದ ಆತ್ಮಿಕ ಎದ್ದು ಆದಿಶಕ್ತಿ ಆಗೆ ಆಗ ಹಾಗೆ ಆಗ ಹಾಗೆ ಆ.
ಪದ ಏನ್ ಹೇಳ್ರಿ?
ಚಾಲಿ ಹಾಡೆ ನೋಡ್ರಲೆ.
ಗಡಿಗೆ ತೊಳೆದ ಅಡಿಗೆಯ ಮಾಡಿಲ್ಲ, ಹುಡುಗಿ ನಡಿ ಚಲೋ ಇಲ್ಲ.
ಹೌದು ಹೌದ್ರಲ್ಲ.
ಅತ್ ಹೇಳತ್ಯಾರ.
ಹೇಳ್ತಾನು.
ಅದಕ್ಕ ಗಡಿಗೆ ತೊಳೆದ ಅಡಿಗೆ ಮಾಡಿಲ್ಲ, ಹುಡುಗಿ ನಡಿ ಚಲೋ ಇಲ್ಲ ಅಂತ ಹೇಳ್ತಿ.
ಹೇಳ್ತಾನ.
ಬಾಗಪ್ಪಜ್ಜ, ಅದ ಗಡಿಗೆ ಸಂಬಂಧ ಎಟ್ಟೋ ಬಡ್ದಾಡಿ ಸತ್ತಾವ ಗಡಿಗೆನ ಅಡಿಗೆಗೇನ.
ಸತ್ತ ಸತ್ತ ಹೋನ ಬರ್ದೇಡಿ.
ಇದ ಗಡಿಗ್ಯಾಗ ಹುಟ್ಟ್ಯಾವ.
ಹೌದಾ?
ಇದ ಗಡಿಗ್ಯಾಗ ತಿಂದಾವ.
ತಿಂದಾವು.
ಇದ ಗಡಿಗ್ಯಾಗ ಸತ್ತಾವ.
ಸತ್ತಾವು.
ಅದಕ್ಕೆ ಈಗೇನ್ ಹೇಳ್ತಾರೋ?
ಏನಂತವ?
ಗಡಿಗೆ ನಡಿಗೆ ಉಂಡದ ಜಗವೇ ಅಲ್ಲ ಕಾಕ, ನೀ ನೋಡಿಲ್ಲ. ಗಡಿಗೆ ನಡಿಗೆ ಉಂಡದ ಜಗವೇ ಅಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಮುತ್ತ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ, ಮಗ.
ಈ ಗಡಿಗೆ ನಡಿಗೆ ಉಂಡದ ಜಗವೇ ಅಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಗವೇ ಅಲ್ಲ. ಮುತ್ಯ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೇ ಅಲ್ಲ.
ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಅಣ್ಣ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಮುತ್ಯ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ, ಮಗ.
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ
ಇಲ್ಲ. ಹೊಟ್ಟೆ ಇಲ್ಲ.
ಹುಡುಗಿ ಗಡಿಗೆ ಯಾರು ಗಡಿಗೆ ಬಿಟ್ಟ ಯಾವ
ಬಿಟ್ಟೇ ಇಲ್ಲ. ಹೊಟ್ಟೆ ಇಲ್ಲ. ಹೌದುವಾ.
ಏ ಗಡಿಗೆ ಇಲ್ಲದ ಅಡಿಗೆ ಸುಟ್ಟೆ ಗಡಿಗೆ ಇಲ್ಲದ ಅಡಿಗೆ
ಹೊಟ್ಟೆ ಇಲ್ಲ. ಹೊರಗ ಹೊಂಟಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ, ಮಗ.
ಈ ಗಡಿಗೆ ಅಡಿಗೆ ಉಂಡದ ಜಾಗವೇ ಅಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಾಗವೇ ಅಲ್ಲ. ಕಾಕ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದ ಜಾಗವೇ ಅಲ್ಲ.
ತಮ್ಮನೇ ನೋಡಲಿಲ್ಲ, ಮುತ್ತನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ.
ಗಡಿಗೆ ನಡಿಗೆ ಉಂಡದ ಕೇವಲ, ಗಡಿಗೆ ನಡಿಗೆ ಉಂಡ ತ್ರಿಶೂಲ.
ಗಡಿಗೆ ನಡಿಗೆ ಉಂಡಾದ ಜುಜುಲ. ಹೌದ.
ಗಡಿಗೆ ನಡಿಗೆ ಉಂಡದ ಕೇವಲ ಮೂರನೇದಾವ ಈಗ ಉದಿಯಾಗ್ಯಾನಲ್ಲ.
ಗಡಿಗೆ ನಡಿಗೆ ಉಂಡಾದ ತುಸುಲ. ಹೌದ.
ಏ ಟೇಜಿನ ಮಗಲಾಗ ಕಾಕ ನಿಂತುಕೊಂಡ ಕೈಯ ಮಾಡತಾನು ಹಾಡಾಗ ಹಗಲೆಲ್ಲ.
ಎಲ್ಲ ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಮದ್ರವ್ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ.
ಹುಡುಗಿ ಲೀಲ ತಮ್ಮ ತಿಳಿದೇ ಇಲ್ಲ, ಹೆಣ್ಣಿನ ನೆಲಿ ಹತ್ತೇ ಇಲ್ಲ.
ಇಲ್ಲ. ಹೌದ.
ಏ ಹುಡುಗಿಯ ಲೀಲಾ ತಿಳಿದೇ ಇಲ್ಲ, ಹೆಣ್ಣಿನ ನೆಲಿ ಹತ್ತೇ ಇಲ್ಲ.
ಇಲ್ಲ. ಇಲ್ಲ. ಹೌದ.
ಏನಂತ ತಿರುಗುತ್ತಿದ್ದ ರಾವಣ ನರಕದೊಳಗ ಹೋಗಿ ಬಿದ್ದಾನಲ್ಲ.
ಆಗ ನಲ್ಲ ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಮುತ್ತ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ.
ಇದೇ ಗಡಿಗೆಗೈತಿ ನವಖಂಡವೆಲ್ಲ, ಇದೇ ಗಡಿಗೆಗೈತಿ ದಶಖಂಡ.
ಇದೇ ಗಡಿಗೆ ಗಜ ದಸಖಂಡ ಎಲ್ಲ.
ಏ ಇದೇ ಗಡಿಗೆಗೈತಿ ನವಖಂಡವೆಲ್ಲ, ಇದೇ ಗಡಿಗೆಗೈತಿ ದಶಖಂಡ.
ಇದೇ ಗಡಿಗೆ ಗಜ ದಸಖಂಡ ಎಲ್ಲ. ಹೌದ.
ಏ ಇದೇ ಗಡಿಗೆಗೈತಿ ಪಿಂಡದ, ಇದೇ ಗಡಿಗೆಗೈತಿ ಬ್ರಹ್ಮಾಂಡವೆಲ್ಲ.
ಮೂಲ. ಎಲ್ಲ ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆಚ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ.
ಈ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದ ಜಗವೆಲ್ಲ. ತಮ್ಮ ನೀ ನೋಡಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಮುದಡ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಆ ಮಗ.
ಇದೇ ಗಡಿಗೆಗೈತಿ ಈ ಧರಿಯಲ್ಲ, ಇದೇ ಗಡಿಗೆಗೈತಿ ಈ ಗಿರಿಯಲ್ಲ.
ಇದೇ ಗಡಿಗೆ ಗದ್ದಿಗಿರಿಯಲ್ಲ.
ಹೌದ.
ಇದೇ ಗಡಿಗೆಗೈತಿ ಈ ಧರಿಯಲ್ಲ, ಇದೇ ಗಡಿಗೆಗೈತಿ ಈ ಗಿರಿಯಲ್ಲ.
ಇದೇ ಗಡಿಗೆ ಗಿರಿಯಲ್ಲ.
ಏ ಇದೇ ಗಡಿಗೆಗೈತಿ ಸಾವಳಗಿ ದಸ್ತಗೀರ ಕುಡ್ದ ಗಡಿಗೆ ಅಂಜ.
ಸಾವಳಗಿದಾಲ ಎಲ್ಲ ಅಂಜಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ.
ನಡಿಗೆ ಉಂಡದ ಜಗವ್ಯಾಲ ತಮ್ಮ ನೀ ನೋಡಲಿಲ್ಲ, ನೋಡಲಿಲ್ಲ.
ತಮ್ಮ ನೀ ನೋಡಲಿಲ್ಲ, ಎಣ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀನು. ತಗೋ.